ನಾನು ಕೇಳಿದ್ದು ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ದುಡ್ಡು ಇನ್ನೂವರೆಗೆ ಬಂದಿಲ್ಲ ಅಂತೇಳಿ. ಅದನ್ನ ಬಿಟ್ಟು ವಿಶ್ವದ ಹಿಡಿದು ಎಲ್ಲ ಹೇಳಿದ್ರು. ಅದ್ರ ಬಗ್ಗೆ ನನ್ನೇನು ಪ್ರಾಬ್ಲಮ್.
ಫೆಬ್ರವರಿ ಮತ್ತು ಮಾರ್ಚ್
ಫೆಬ್ರವರಿ ಮತ್ತು ಮಾರ್ಚ್ ಹಣ ಯಾಕೆ ಬಂದಿಲ್ಲ, ಇನ್ನೂವರೆಗೆ ಯಾಕೆ ಬಿಡುಗಡೆ ಆಗಿಲ್ಲ, ಅದನ್ನ ಸ್ಪಷ್ಟೀಕರಣ ಕೊಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಈಗಲೇ ಸದಸ್ಯರ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ, ಸದನದ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ.
ಅಲ್ಲ, ಮತ್ತೆ ನಾಳೆ ಬೆಳಿಗ್ಗೆ ಆಫೀಸ್ ಕರೆದು ಹೇಳಿ.
ಇಲ್ಲಿಯವರೆಗೆ ಇಪ್ಪತ್ತ್ಮೂರು ಕಂತನ್ನ ಕ್ಲಿಯರ್ ಮಾಡಿದ್ದೀವಿ. ಆಗಸ್ಟ್ವರೆಗೂ ಕೂಡ ನಾವು ಹಣವನ್ನು ಹಾಕಿದ್ದೀವಿ ಅಂತ ನಾನು ಕ್ಲಿಯರ್ ಮಾಡಿದ್ದೀನಿ.
ಅವ್ರು ಕೇಳಿದ್ರೆ ಲಾಸ್ಟ್ ಇಯರ್ದು ಮಾರ್ಚ್ ಮತ್ತು ಏಪ್ರಿಲ್ದು, ಮಾರ್ಚ್ ಮತ್ತು ಫೆಬ್ರವರಿ
ಅಲ್ಲ ಅಲ್ಲಲ್ಲ ಮೇಡಮ್ ಅವರು, ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಎರಡು ತಿಂಗಳದ ಹಣವನ್ನು ನೀವು ಇನ್ನೂ ಹಾಕಿಲ್ಲ.
ಲಾಸ್ಟ್ ಇಯರ್
ನಿಮ್ಮ ಆಫೀಸರ್ ಇದ್ರೆ ದಯವಿಟ್ಟು ಕೇಳ್ರಿ, ಅವ್ರು ಪಾಪ ನಿಮಗೆ ಇನ್ಫಾರ್ಮೇಷನ್ ಸರಿ ಕೊಟ್ಟಾರಿಲ್ಲ ಗೊತ್ತಿಲ್ಲ, ಅವ್ರಿಗೆ ಒಂದ್ಸಲ ಎನ್ಕ್ವೈರಿ ಮಾಡಿರಿ.
ಯಾವ ಬ್ಯಾಂಕ್ ಆಯ್ತು, ನಾಳೆ ಎನ್ಕ್ವೈರಿ ಮಾಡಿ ರಿಪ್ಲೈ ಕೊಡ್ತಾರೆ.
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು, ನೀವು ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಾ ಮಾನ್ಯ ಸದಸ್ಯರೇ.
ಮೇಡಮ್ ನಾನು ಹೇಳ್ತಾ ಇರೋ
ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ.
ನಾನು ಹೇಳಿದ್ದು ಇಪ್ಪತ್ಮೂರು ಕಂತನ್ನು ಹಾಕಿದ್ದೀವಿ, ನಲವತ್ತಾರು ಸಾವಿರ ರೂಪಾಯಿಗಳು ಒಬ್ಬೊಬ್ಬರಿಗೆ ಬಂದಿದೆ. ಇಪ್ಪತ್ಮೂರು ಕಂತಿಗೆ ನಲವತ್ತಾರು ಸಾವಿರ ಬಂದಿದೆ, ಆಗಸ್ಟ್ವರೆಗೂ ಕ್ಲಿಯರ್ ಇದೆ ಅಂತ. ಇವತ್ತು ನಾನು ಆ ಸ್ಟ್ಯಾಂಡ್ಗೆ ನಾನು ನನ್ನ ಹೇಳಿಕೆಗೆ ನಾನು ಬದ್ಧ ಇದ್ದೀನಿ. ಇವರು ಕೇಳಿದ್ದು ಸ್ಪೆಸಿಫಿಕ್ ಆಗಿ ಫೆಬ್ರವರಿ ಮಾರ್ಚ್ ಡಿಪಾರ್ಟ್ಮೆಂಟ್ಗೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಪ್ರತಿ ತಿಂಗಳು ನಮ್ಮ ಇಲಾಖೆಯಿಂದ ನಾನು ಫೈಲ್ ಮೂವ್ ಮಾಡ್ತೀನಿ. ಇವಾಗ ಯಾವತ್ತು ಯಾವ ತಾರೀಕಿಗೆ ಫೈನಾನ್ಸ್ ಡಿಪಾರ್ಟ್ಮೆಂಟು ನಮ್ಮ ಫೈಲನ್ನು ಕ್ಲಿಯರ್ ಮಾಡುತ್ತದೋ ಒಂದು ಕ್ಷಣ ನಾನು ಲೇಟ್ ಮಾಡದೆ ಇದನ್ನ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹೋಗೋ ರೀತಿ ನಾನು ನೋಡ್ಕೊಳ್ತೀನಿ.
ಸ್ನೇಹಿತರೆ, EesanjeNewsಗೆ ಸ್ವಾಗತ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ LakshmiHebbalkar ಅವರು Gruhalakshmi ಯೋಜನೆಯ ಬರೋಬ್ಬರಿ ಐದು ಸಾವಿರ ಕೋಟಿಯನ್ನ ಹಗರಣ ಮಾಡಿಬಿಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ತಿರುಪತಿ ಹುಂಡಿಗೆ ತಗೊಂಡೋಗಿ ಹಾಕ್ಬಿಟ್ಟಿದ್ದಾರೆ. ಯಾವುದೋ ಚುನಾವಣೆಗೆ ಬಳಕೆ ಮಾಡೋ ಚುನಾವಣೆಗೆ ಖರ್ಚಿಗೆ ಬಳಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಥವಾ ಸರ್ಕಾರದ ಬೊಕ್ಕಸದಲ್ಲಿ ಹಣನೇ ಇಲ್ವಾ? ಈ ರೀತಿಯ ಪ್ರಶ್ನೆಗಳನ್ನು, ಬೆಂಕಿ ಕಿಡಿಕಾರುವಂಥ ಪ್ರಶ್ನೆಗಳನ್ನು ಸದನದಲ್ಲಿ ಆರ್ ಅಶೋಕ್ ಅವರ ಹಾದಿಯಾಗಿ ಬಿಜೆಪಿಯ ಅದರಲ್ಲೂ ಯತ್ನಾಳ್ ಅವರ ಜೊತೆಯಲ್ಲಿ ಮಹೇಶ್ ತೆಂಗಿನಕಾಯಿ ಅವರು ಕಳೆದ ವಾರ ಈ ಒಂದು ಪ್ರಶ್ನೆ ಕೇಳ್ತಾರೆ. ಏನು Gruhalakshmi ಯೋಜನೆಯ ಹಣ ಜನವರಿಯಿಂದ ಆಗಸ್ಟ್ವರೆಗೂ ಹಣ ಕ್ಲಿಯರ್ ಆಗಿದೆಯಾ? ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದು ಏನು ಕತೆ ಮೇಡಮ್ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಈ ಪ್ರಶ್ನೆ ಹೇಳ್ತಿದ್ದಂಥ ಸಂದರ್ಭದಲ್ಲಿ LakshmiHebbalkar ಅವರು ಕಾಣೆ ಆಗ್ಬಿಡ್ತಾರೆ, ತನಿಖೆಗೆ ಆಗ್ರಹಿಸ್ತಾರೆ, ಬಿಜೆಪಿಗರು ರಾಜೀನಾಮೆಗೆ ಪಟ್ಟು ಹಿಡಿತಾರೆ. ಇವತ್ತು ಈ ಎಲ್ಲ ನಿನ್ನೆ ಕೂಡ ಸದನದಲ್ಲಿ ಒಂದೇ ರೀತಿ ಒಂದ್ರೆ ಒಂದು ಒಂದು ರೀತಿ ಮಹಿಳೆ ಅಂತೇಳಿ ನನ್ನ ಮೇಲೆ ಒಟ್ಟಿಗೆ ಈ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಆ ಪ್ರಶ್ನೆಯ ಜೊತೆಯಲ್ಲಿ ಸದನದಲ್ಲಿ ಕ್ಷಮೆಯನ್ನು ಕೇಳುವಂಥ ಒಂದು ಮಾತುಗಳನ್ನು ಕೂಡ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತೇಳಿ ಕೂಡ LakshmiHebbalkar ಅವರು ಸದನದಲ್ಲಿ ಮಾತನಾಡ್ತಾರೆ. ಇವತ್ತು ರಾಜೀನಾಮೆಯನ್ನು ಬಳ ಬಯಸ್ತಾ ಇರುವಂಥ, ತನಿಖೆಗೆ ಆಗ್ರಹಿಸ್ತಾ ಇರುವಂಥ ಬಿ ಜೆ ಪಿ ನಾಯಕರುಗಳಿಗೆ ಹೋಲ್ಸೇಲಾಗಿ LakshmiHebbalkar ಅವರು ಒಂದು ರೀತಿ ಮರ್ಮಾಘಾತವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಜೊತೆಯಲ್ಲಿ ಗೃಹಲಕ್ಷ್ಮಿಯ ಎಷ್ಟು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಏನು ಗುಡ್ ನ್ಯೂಸು? ಬಿ ಜೆ ಪಿಗರಿಗೆ ಏನು ಮರ್ಮಾಘಾತ? ಈ ಕುರಿತಾದ ಕ ಈ ಕುರಿತಾದಂಥ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ವಿಚಾರಕ್ಕೆ ಬರೋಣ. ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳು Gruhalakshmi ಯೋಜನೆ, ಈಗ ಬರುವಂಥ ಎರಡು ಸಾವಿರ ತಿಂಗಳಿಗೆ ಬರುವಂಥ ಎರಡು ಸಾವಿರ ದುಡ್ಡನ್ನು ನಂಬಿಕೊಂಡು ಸಾಕಷ್ಟು ಜನ ಮಹಿಳೆಯರು ತಮ್ಮ ಜೀವನವನ್ನು ಸಾಗಿಸ್ತಾ ಇರುವಂಥದ್ದು. ಅಕ್ಕಿ ಅಕ್ಕಿ ಅನ್ನಭಾಗ್ಯದಲ್ಲಿ ಅಕ್ಕಿ ಬರುತ್ತೆ ಬಿಡಿ, ಅಕ್ಕಿ ಅಕ್ಕಿ ಬಂದುಬಿಟ್ರೆ ಸಾಕಾ, ಬೇರೆ ಏನು ಸಂಸಾರ ನಡೆಸೋದಕ್ಕೆ ಬೇರೆ ಏನು ಬೇಡವಾ? ಇದನ್ನೇ ನಂಬ್ಕೊಂಡಿರುವಂಥ ಗ್ರಾಮೀಣ ಭಾಗ ಮಾತ್ರ ಅಲ್ಲ, ನಗರ ಪ್ರದೇಶದಲ್ಲೂ ಸೂ ನಗರ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಮಹಿಳೆಯರಿದ್ದಾರೆ. ಈ ಒಂದು ಯೋಜನೆ ನೋಡಿ ಎಲ್ಲೋ ಒಂದು ಕಡೆ Dkshivakumar ಅವರು ಹೇಳಿದ್ರು, ಜೊತೆಯಲ್ಲಿ ಸದನದಲ್ಲಿ ನಿನ್ನೆ LakshmiHebbalkar ಅವರು ಕೂಡ ಇದನ್ನೇ ಪುನರುಚ್ಚಾರ ಮಾಡಿದ್ರು. ಅದು ಅಕ್ಷರ ಸಹ ಸತ್ಯ ಕೂಡ ಸ್ನೇಹಿತರೆ. ಬಿ ಜೆ ಪಿಗರು ಬೇರೆ ರಾಜ್ಯದಲ್ಲಿ ಬಿ ಜೆ ಪಿ ಈ ಒಂದು Gruhalakshmi ಯೋಜನೆಯನ್ನು, ಈ ಗ್ಯಾರಂಟಿ ಯೋಜನೆಗಳನ್ನು ತಾವು ಅಳವಡಿಸ್ಕೊಳ್ಳುವ ಮೂಲಕ ಬಿ ಜೆ ಪಿ ಗೆಲುವಿನ ಬಾವುಟವನ್ನು ಆರಿಸ್ತಾ ಇರುವಂಥದ್ದು ಅಂತೇಳಿ Dkshivakumar ಅವರು ಹೇಳಿದ್ರು. ಜೊತೆಯಲ್ಲಿ LakshmiHebbalkar ಅವರು ಹೋದ್ರು ಹೇಳಿದ್ರು. ಹೌದು, ಅಕ್ಷರ ಸಹ ಸತ್ಯ. ಇದು ಬಹಳ ಒಳ್ಳೆ ಉತ್ತಮವಾದಂಥ ಈ ಗ್ಯಾರಂಟಿ ಯೋಜನೆ ಇದೆಯಲ್ಲ, ಸರ್ಕಾರದ ಬೊಕ್ಕ ಬೊಕ್ಕಸಕ್ಕೆ ಹೊಡೆತ ಕೊಟ್ಟರು ಕೂಡ ಈ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆಯಲ್ಲಿ ಪ್ರಮುಖವಾಗಿರುವಂಥದ್ದು ಈ Gruhalakshmi ಯೋಜನೆ. ಭಾಳ ಒಂದು ಸಂಸಾರ ನಡೆಸೋದಕ್ಕೆ, ಒಬ್ಬ ಮಹಿಳೆ ಸಬಲೀಕರಣಕ್ಕೆ, ಮಹಿಳೆ ಒಬ್ಬ ಸ್ವಾಭಿಮಾನದಿಂದ ಜೀವನ ನಡೆಸೋದಕ್ಕೆ ಎರಡು ಸಾವಿರ ರೂಪಾಯಿ ಇದೆಯಲ್ಲ, ಬಹಳ ಉಪಯುಕ್ತಕರವಾದಂಥ ಎರಡು ಸಾವಿರ. ಈ ಎರಡು ಸಾವಿರ ರೂಪಾಯಿಗೆ ಎಲ್ಲ ಒಂದು ಕಡೆ LakshmiHebbalkar ಅವರು ಎರಡು ತಿಂಗಳು ಫೆಬ್ರವರಿಯಿಂದ ಜ ಫೆಬ್ರವರಿ ಮತ್ತು ಮಾರ್ಚ್ ಎರಡು ತಿಂಗಳನ್ನು ಎರಡು ತಿಂಗಳ ಹಣವನ್ನು ನುಂಗ್ ನೀರು ಕುಡಿದ್ಬಿಟ್ರಾ, ಎಲ್ಲೋ ಒಂದು ಕಡೆ ತಮ್ಮ ಸ್ವಂತಕ್ಕೆ ಬಳಕೆ ಮಾಡ್ಕೊಂಬಿಟ್ರಾ, ಅಥವಾ ಸರ್ಕಾರದಲ್ಲಿ ಬೊಕ್ಕಸದಲ್ಲಿ ಹಣ ಹಣನೇ ಇಲ್ವಾ, ತಿರುಪತಿ ಹುಂಡಿಗೆ ಹಾಕ್ಬಿಟ್ರಾ, ಯಾವ್ದಾನ ಬೇರೆ ಚುನಾವಣೆಗೆ ಏನಾದರೂ ಬಳಕೆ ಮಾಡ್ಕೊಂಬಿಟ್ರಾ, ಈ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ರು. ನೋಡಿ, ತಿಂಗಳಿಗೆ ಸ್ನೇಹಿತರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳು ಈ ಒಂದು Gruhalakshmi ಯೋಜನೆಯ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ಜೊತೆಯಲ್ಲಿ ಎರಡು ಸಾವಿರದ ಈ ಖರ್ಚಾಗುವಂಥದ್ದು ಎಷ್ಟು ಅಂತ ನೋಡೋದಾದ್ರೆ ಎರಡು ಸಾವಿರದ ನಾನ್ನೂರ ಎಂಬತ್ತು ಕೋಟಿ ಎರಡು ಸಾವಿರದ ನಾನ್ನೂರ ಎಂಬತ್ತು ಕೋಟಿ ಪ್ರತಿ ತಿಂಗಳಿಗೆ ಈ ಒಂದು Gruhalakshmi ಯೋಜನೆಗೆ ಹಣವನ್ನು ಹಾಕ ಹಾಕಲಾಗ್ತದೆ. ಹಣ ಹಾಕ್ತಾರೆ, ಎಲ್ಲಿಂದ ಬರುತ್ತೆ ಹಣ? ಸರ್ಕಾರದ ಸರ್ಕಾರದ ಹಣ ಬೊಕ್ಕಸದಲ್ಲಿ ಹಣ ಇದ್ರೆ ಅಲ್ವಾ? ಇದ್ರ ಪ್ರೋಸೆಸ್ ಕೂಡ ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಒಂದನೇ ತಾರೀಕು ಅಥವಾ ಎರಡನೇ ತಾರೀಕು ಮೂರನೇ ತಾರೀಕು ಬಂತು ಅಂದರೆ ಈ ಇಲಾಖೆಯಿಂದ, ಅಂದರೆ LakshmiHebbalkar ಅವರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಫೈಲ್ ಮೂವ್ ಮಾಡ್ತಾರೆ ಹಣಕಾಸು ಇಲಾಖೆಗೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಫೈಲ್ ಮೂವ್ ಮಾಡ್ತಾರೆ, ಹಣಕ್ಕೋಸ್ಕರ ಡಿಮ್ಯಾಂಡ್ ಇಡ್ತಾರೆ. ಅವರು ಹಣ ಯಾವಾಗ ರಿಲೀಸ್ ಮಾಡ್ತಾರೆ, ವಿತಿನ್ ಸೆಕೆಂಡ್ ನಾವು ಹಣವನ್ನು ಇಟ್ಕೊಳ್ಳೋದಿಲ್ಲ, ಅದನ್ನು ಮೂವ್ ಮಾಡ್ತೀವಿ. ಅಂದರೆ Gruhalakshmi ಯೋಜನೆಯ ಫಲಾನುಭವಿಗಳು ಏನಿದಾರಲ್ಲ, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿದಾರಲ್ಲ, ಅವರಿಗೆ ಹಣವನ್ನು ತಲುಪಿಸುವಂಥ ಕೆಲಸವನ್ನು ಕಟ್ಟುನಿಟ್ಟಾಗಿ ಮಾಡ್ತಾ ಬಂದಿದ್ದೇವೆ. ಒಂದು ಸೆಕೆಂಡು ಕೂಡ ಆ ಹಣವನ್ನು ನಾವು ಇಲಾಖೆಯಲ್ಲಿ ಇಟ್ಕೊಂಡಿಲ್ಲ ಇಟ್ಕೊಳ್ಳೋದಿಲ್ಲ ಅಂತೇಳಿ ಸೊ LakshmiHebbalkar ಅವರು ಹೇಳ್ತಾರೆ. ಬಟ್ ಆದರೆ ಇಲ್ಲಿ ಪ್ರಶ್ನೆ ಏನಂದರೆ, ಯಾಕೆ LakshmiHebbalkar ಅವರ ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದಾರೆ? ತನಿಖೆಗೆ ಐದು ಸಾವಿರ ಕೋಟಿ ಏನಾಯಿತು? ಎರಡು ತಿಂಗಳು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು ಹಣ ಏನು ಮಾಡ ಏನಾಯಿತು? ತಿರುಪತಿ ಹುಂಡಿಗೆ ಹಾಕಿದ್ರ? ನೀವೇ ಏನಾದ್ರು ತಿಂದ್ಬಿಟ್ರ? ಸರ್ಕಾರದಲ್ಲಿ ಬೊಕ್ಕಸದಲ್ಲಿ ಹಣ ಇಲ್ವಾ? ಇಲ್ಲಿ ಎಲ್ಲೋ ಒಂದು ಕಡೆ ಹಗರಣ ಆಗ್ಬಿಟ್ಟಿದೆ, ವಾಲ್ಮೀಕಿ ಹಗರಣದಂತೆ ಇದು ಕೂಡ ಏನಾದರೂ ಆಗ್ಬಿಡ್ತಾ? ಸೊ ಲಕ್ LakshmiHebbalkar, Dkshivakumar ಅವರ ಅತ್ಯಾಪ್ತಿ ಆದ ಆಗಿದ್ದಂಥ ಆಪ್ತರ ಗುಂಪಲ್ಲಿ ಕಾಣಿಸ್ಕೊಂಡಿದ್ದಂಥ LakshmiHebbalkar ಅವರ ತಲೆದಂಡ, ರಾಜೀನಾಮೆಗೆ ಕ್ಷಣಗಣನೆ, ಈ ರೀತಿಯ ವಿಚಾರಗಳೆಲ್ಲ ಕಾಣೆಯಾಗ್ಬಿಟ್ರು, ಸದನದಕ್ಕೆ ಬರ್ತಾ ಇಲ್ಲ, ಈ ರೀತಿಯ ಆಸೆಗಳನ್ನೆಲ್ಲ ಇಟ್ಕೊಂಡಿದ್ದಂಥ ವಿರೋಧ ಪಕ್ಷದವ್ರಿಗೆ ಎಲ್ಲ ಒಂದು ಕಡೆ ಇವತ್ತು LakshmiHebbalkar ಅವರು ಒಂದು ರೀತಿ ಮರ್ಮಾಘಾತವನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಆ ವಿಡಿಯೋನೊಮ್ಮೆ ತೋರಿಸ್ತೀವಿ, ನೋಡ್ಕೊಂಬನ್ನಿ.
ನಾನು ಹೇಳಿದ್ದು ಇಪ್ಪತ್ತ್ಮೂರು ಕಂತನ್ನು ಹಾಕಿದ್ದೀವಿ, ನಲವತ್ತಾರು ಸಾವಿರ ರೂಪಾಯಿಗಳು ಒಬ್ಬೊಬ್ಬರಿಗೆ ಬಂದಿದೆ. ಇಪ್ಪತ್ತ್ಮೂರು ಕಂತಿಗೆ ನಲವತ್ತಾರು ಸಾವಿರ ಬಂದಿದೆ, ಆಗಸ್ಟ್ವರೆಗೂ ಕ್ಲಿಯರ್ ಇದೆ ಅಂತ. ಇವತ್ತು ನಾನು ಆ ಸ್ಟ್ಯಾಂಡ್ಗೆ ನಾನು ನನ್ನ ಹೇಳಿಕೆಗೆ ನಾನು ಬದ್ಧ ಇದ್ದೀನಿ. ಇವರು ಕೇಳಿದ್ದು ಸ್ಪೆಸಿಫಿಕ್ ಆಗಿ ಫೆಬ್ರವರಿ ಮಾರ್ಚ್ ಇದ್ದು ಡಿಪಾರ್ಟ್ಮೆಂಟ್ಗೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಪ್ರತಿ ತಿಂಗಳು ನಮ್ಮ ಇಲಾಖೆಯಿಂದ ನಾನು ಫೈಲ್ ಮೂವ್ ಮಾಡ್ತೀನಿ. ಆಗ ಯಾವತ್ತು ಯಾವ ತಾರೀಕಿಗೆ ಫೈನಾನ್ಸ್ ಡಿಪಾರ್ಟ್ಮೆಂಟು ನಮ್ಮ ಫೈಲನ್ನು ಕ್ಲಿಯರ್ ಮಾಡುತ್ತದೋ ಒಂದು ಕ್ಷಣ ನಾನು ಲೇಟ್ ಮಾಡದೆ ಇದನ್ನ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹೋಗೋ ರೀತಿ ನಾನು ನೋಡ್ಕೊಳ್ತೀನಿ.
ನೋಡಿದ್ರಲ್ಲ, ಇದು LakshmiHebbalkar, ಮಾನ್ಯ ಸಚಿವರಾದಂಥ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಮಾನ್ಯ ಲಕ್ಷ್ಮೀ ಸಚಿವರಾದಂಥ LakshmiHebbalkar ಅವರು ನೀಡಿದಂಥ ಉತ್ತರ ಏನು ಭಾಳ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಟ್ಟಿದ್ದಾರೆ. ಇಪ್ಪತ್ತ್ ಮೂರು ಕಂತುಗಳನ್ನು ಈಗಾಗಲೇ ನಾವು ಬಿಡುಗಡೆ ಮಾಡಿದ್ದೇವೆ. ಜೊತೆಯಲ್ಲಿ ತಲಾ ಒಬ್ಬ ಮಹಿಳೆಗೆ ಅಂದರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳ ಪೈಕಿ ಒಬ್ಬ ಮಹಿಳೆಗೆ ನಲವತ್ತಾರು ಸಾವಿರ ರೂಪಾಯಿ ಪ್ರತಿ ಅಕೌಂಟ್ಗೆ ಈಗಾಗಲೇ ಹೋಗಿದೆ. ಇದರಲ್ಲಿ ಕ್ಲಿಯರ್ ಕಟ್ ಆಗಿದೆ. ಅದಕ್ಕೆ ಹೇಳಿದ್ದು ಈ ವಿರೋಧ ಪಕ್ಷದವ್ರಿಗೆ ಈ ಯಾತ್ರೆಗೆಟ್ಟವನು ಬುದ್ಧಿಮಟ್ಟ ಅಂತೆ, ಹಾಗೆ ಚೈಲ್ಡಿಶ್ ಆಗಿ ಪ್ರಶ್ನೆಗಳನ್ನ ಕೇಳಬೇಡಿ ಅಂತೇಳಿ. ಅದಕ್ಕೆ ಇವತ್ತು ವಿರೋಧ ಪಕ್ಷದವರಿಗೆ ಯಾರು ಈ ರಾಜೀನಾಮೆ ಬಯಸ್ತಾ ಇದ್ರು, ತನಿಖೆಗೆ ಆಗ್ರಹಿಸ್ತಾ ಇದ್ರಲ್ಲ, ಈ ಅರ್ಜೆಂಟ್ ಗಿರಾಕಿಗಳು ಅರ್ಜೆಂಟಾಗಿ LakshmiHebbalkar ಅವ್ರದ್ದು ರಾಜೀನಾಮೆಯನ್ನು ಬಯಸ್ತಾ ಇದ್ರಲ್ಲ, ಅವರೆಲ್ಲರಿಗೂ ಕೂಡ ವಿರೋಧ ಪಕ್ಷಗಳಿಗೆ ಚೈಲ್ಡಿಶ್ ಆಗಿ ಪ್ರಶ್ನೆಗಳನ್ನ ಕೇಳಬೇಡಿ ಅಂತೇಳಿ ಹೇಳ್ತಾರೆ. ಯಾಕೆ ಈ ಮಾತನ್ನ ಬಳಸಿದ್ದಾರೆ LakshmiHebbalkar ಅವರು ಅಂದರೆ, ಸದನದಲ್ಲಿ ಅವತ್ತು ಮಹೇಶ್ ತೆಂಗಿನಕಾಯಿ ಅವರು ಕೇಳಿದಂಥ ಪ್ರಶ್ನೆಗೆ ಬಹಳ ಕ್ಲಿಯರ್ ಆಗಿ ಉತ್ತರ ಕೊಟ್ಟರು. ನಾವೇ ಅದನ್ನು ಅರ್ಥ ಮಾಡ್ಕೊಳ್ಳುವಲ್ಲಿ ಎಲ್ಲೋ ಒಂದು ಕಡೆ ಅದೇ ಆತ್ರಗೆಟ್ಟವ್ರ ಬುದ್ಧಿಮತ ಮಟ್ಟ ಅನ್ನೋ ಹಾಗೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳನ್ನು ಹೊರತುಪಡಿಸಿ ಅಂತೇಳಿ ಇಲ್ಲಿ LakshmiHebbalkar ಅವರು ಹೇಳ್ತಾರೆ, ಆ ಪದ ಬಳಕೆ ಮಾಡ್ತಾರೆ. ಜನವರಿ ಟು ಆಗಸ್ಟ್ವರೆಗೂ ಕ್ಲಿಯರ್ ಆಗಿದೆ, ಒಟ್ಟು ಇಪ್ಪತ್ತ ಮೂರು ಕಂತುಗಳು ಕ್ಲಿಯರ್ ಆಗಿದೆ, ಅದರಲ್ಲಿ ಫೆಬ್ರವರಿ ಮಾರ್ಚ್ ತಿಂಗಳನ್ನು ಹೊರತುಪಡಿಸಿ ಅಂತೇಳಿ. ಅಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಆ ಒಂದು ಎರಡು ತಿಂಗಳು ಸಂಕಷ್ಟ. ಅಂದರೆ ನೀವು ಹೇಳಿದಾಗೆ ನೀವು ಅದನ್ನು ಯಾವ ರೀತಿನಾದರೂ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಗ್ಯಾರಂಟಿ ಯೋಜನೆಗೆ ಹಣವನ್ನು ಬಳಕೆ ಮಾಡಿ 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 ಸರ್ಕಾರ ಸರ್ಕಾರದಲ್ಲಿ ಬೊಕ್ಕಸದಲ್ಲಿ ಹಣ ಇಲ್ಲ. ಹಾಗಾಗಿ ಈ ಎರಡು ತಿಂಗಳನ್ನು ಹೊರತುಪಡಿಸಿ ಇದೀಗ ಇನ್ನು ಮಿಕ್ಕ ಬಾಕಿ ಏನಿದೆಯಲ್ಲ ಇಪ್ಪತ್ತ್ಮೂರು ಕಂತು ಕೂಡ ಕ್ಲಿಯರ್ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಕೂಡ ಅವತ್ತು ಹೇಳ್ತಾರೆ. ಬೇಕಾದ್ರೆ ನಿಮಗೆ ಡೌಟ್ ಇದ್ದರೆ ನಾನು ಹೇಳ್ತಾ ಇರುವಂಥ ಮಾತಲ್ಲಿ ಆ ವಿಡಿಯೋನೊಮ್ಮೆ ಮತ್ತೊಮ್ಮೆ ಪ್ಲೇ ಮಾಡ್ತೀವಿ. ಅವತ್ತು ಮಹೇಶ್ ತೆಂಗಿನಕಾಯಿ ಅವರು ಕೇಳಿದಂಥ ಪ್ರಶ್ನೆಗೆ LakshmiHebbalkar ಅವರು ಫೆಬ್ರವರಿ ಮತ್ತು ಮಾರ್ಚ್ ಆ ಎರಡು ತಿಂಗಳನ್ನು ಹೊರತುಪಡಿಸಿ ಮಿಕ್ಕೆಲ್ಲ ತಿಂಗಳನ್ನು ಹಾಕಿದ್ದೀವಿ ಅಂತೇಳಿ ಅವತ್ತು ಕ್ಲಿಯರಾಗಿ ಹೇಳ್ತಾರೆ. ಆ ಎರಡು ತಿಂಗಳು ಅವ್ರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಕಳಿಸ್ಕೊಟ್ಟಿಲ್ಲ, ಅದಕ್ಕೆ ಇವ್ರೇನು ಮಾಡೋಕ್ಕಾಗುತ್ತೆ? ಬಟ್ ಹಂಗಂತ ಆ ಎರಡು ತಿಂಗಳನ್ನು ಆ ಐದು ಸಾವಿರ ಕೋಟಿ ಬರೋಬ್ಬರಿ ಅದು ಹಗರಣ ಆಗ್ಬಿಟ್ಟಿದೆ, ತಿಂದ್ಬಿಟ್ಟಿದ್ದಾರೆ, ಬೇರೆ ಇನ್ನೆಲ್ಲೋ ಬಳಕೆ ಆಗಿದೆ ಅಂಥದ್ದು ಅಲ್ಲ. ಹಂಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಅದನ್ನು ಮಾಡಿದ್ರೆ ವಿರೋಧ ಪಕ್ಷದವ್ರು ಬಿಡೋರು ಅಲ್ಲ, ಯಾಕಂದ್ರೆ ಅದು ಜನಗಳ ದುಡ್ಡು, ಅದು ಹೆಂಗೆ ಹಗರಣ ಮಾಡೋದಕ್ಕೆ ಬರುತ್ತೆ? ಸೊ ಹಂಗಾಗಿ ಎಲ್ಲೂ ಕೂಡ ಮಿಸ್ಯೂಸ್ ಆಗಿಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಆ ಹಣ ಬಿಡುಗಡೆ ಆಗಿರೋದಿಲ್ಲ. ಹಂಗಾಗಿ ಆ ಎರಡು ತಿಂಗಳನ್ನು ಬಾಕಿ ಉಳಿಸ್ಕೊಂಡಿದ್ದಾರೆ. ಇದೀಗ ಏನು Gruhalakshmi ಯೋಜನೆಯ ಫಲಾನುಭವಿಗಳಿಗೆ ಒಂದು ರೀತಿ ಬಂಪರ್ ಲಾಟ್ರಿ ಅಂತ ಹೇಳ್ಬೋದು. ಆ ಎರಡು ತಿಂಗಳದ್ದು ಸೇರಿ ಈಗ ಮತ್ತೆ ಇನ್ನುಳಿದ ಎರಡು ತಿಂಗಳಿದೆಯಲ್ಲ, ಒಟ್ಟು ನಾಲ್ಕು ತಿಂಗಳದು. ಸೊ ಇದೀಗ ಫಲಾನುಭವಿಗಳಿಗೆ ಹಣ, ಅವರ ಖಾತೆಗಳಿಗೆ ಹಣ ಬಂದರೆ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು LakshmiHebbalkar ಅವರು ಅದನ್ನು ಏನು ಹೇಳಿದ್ರು ಅವತ್ತು, ಆ ಎರಡು ತಿಂಗಳು ಕುರಿತು ಏನು ವಿವಾದ ಇದೆಯಲ್ಲ, ಆ ವಿಡಿಯೋನೊಮ್ಮೆ ಮತ್ತೊಮ್ಮೆ ಪ್ಲೇ ಮಾಡ್ತೀವಿ, ನೋಡ್ಕೊಂಬನ್ನಿ. ಆ ವಿಡಿಯೋ ಪ್ಲೇ ಮಾಡಿ.
ನಾನು ಕೇಳಿದ್ದು ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ದುಡ್ಡು ಇನ್ನೂವರೆಗೆ ಬಂದಿಲ್ಲ ಅಂತೇಳಿ. ಅದನ್ನ ಬಿಟ್ಟು ವಿಶ್ವದ ಹಿಡಿದು ಎಲ್ಲ ಹೇಳಿದ್ರು. ಅದ್ರ ಬಗ್ಗೆ ನಂದೇನು ಪ್ರಾಬ್ಲಮ್.
ಫೆಬ್ರವರಿ ಮತ್ತು ಮಾರ್ಚ್
ಫೆಬ್ರವರಿ ಮತ್ತು ಮಾರ್ಚ್ ಹಣ ಯಾಕೆ ಬಂದಿಲ್ಲ, ಇನ್ನೂವರೆಗೆ ಯಾಕೆ ಬಿಡುಗಡೆ ಆಗಿಲ್ಲ, ಅದನ್ನ ಸ್ಪಷ್ಟೀಕರಣ ಕೊಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಈಗಲೇ ಸದಸ್ಯರ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ, ಸದನದ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ.
ಅಲ್ಲ, ಮತ್ತೆ ನಾಳೆ ಬೆಳಿಗ್ಗೆ ಆಫೀಸ್ ಕರೆದು ಹೇಳಿ.
ಇಲ್ಲಿಯವರೆಗೆ ಇಪ್ಪತ್ತ್ಮೂರು ಕಂತನ್ನು ಕ್ಲಿಯರ್ ಮಾಡಿದ್ದೀವಿ. ಆಗಸ್ಟ್ವರೆಗೂ ಕೂಡ ನಾವು ಹಣವನ್ನು ಹಾಕಿದ್ದೀವಿ ಅಂತ ನಾನು ಕ್ಲಿಯರ್ ಮಾಡಿದ್ದೀನಿ.
ಅವರೇ ಕೇಳಿದೆ ಲಾಸ್ಟ್ ಇಯರ್ದು ಮಾರ್ಚ್ ಮತ್ತು ಏಪ್ರಿಲ್ದು, ಮಾರ್ಚ್ ಮತ್ತು ಫೆಬ್ರವರಿ
ಅಲ್ಲ ಅಲ್ಲಲ್ಲ ಮೇಡಮ್ ಅವ್ರ, ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಎರಡು ತಿಂಗಳದ ಹಣವನ್ನು ನೀವು ಇನ್ನೂ ಹಾಕಿಲ್ಲ.
ಲಾಸ್ಟ್ ಇಯರ್
ನಿಮ್ಮ ಆಫೀಸರ್ ಇದ್ದರೆ ದಯವಿಟ್ಟು ಕೇಳ್ರಿ, ಅವ್ರ ಪಾಪ ನಿಮಗೆ ಇನ್ಫಾರ್ಮೇಷನ್ ಸರಿ ಕೊಟ್ಟಾರಿಲ್ಲ ಗೊತ್ತಿಲ್ಲ, ಅವ್ರಿಗೆ ಒಂದ್ಸಲ ಎನ್ಕ್ವೈರಿ ಮಾಡಿರಿ.
ಯಾವ ಬ್ಯಾಂಕ್ ಆಯ್ತು, ನಾಳೆ ಎನ್ಕ್ವೈರಿ ಮಾಡಿ ರಿಪ್ಲೈ ಕೊಡ್ತಾರೆ.
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು, ನೀವು ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಾ ಮಾನ್ಯ ಸದಸ್ಯರೇ, ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಮೇಡಮ್ ನಾನು ಹೇಳ್ತಾ ಇರೋ
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ.
ನೋಡಿದ್ರಲ್ಲ, LakshmiHebbalkar ಅವರು ಪದೇ ಪದೇ ತೆ ಮಹೇಶ್ ತೆಂಗಿನಕಾಯಿ ಅವರು ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಇಲ್ಲ, ಫೆಬ್ರವರಿ ಮಾರ್ಚ್ ಹೊರತುಪಡಿಸಿ ಮಿಕ್ಕೆಲ್ಲ ತಿಂಗಳನ್ನು ಹಾಕಿದ್ದೇವೆ ಅಂತೇಳಿ. ಹೌದು, ಅದು ಕಾಮನ್ ಸೆನ್ಸು. ಜನವರಿ ಆದಮೇಲೆ ಫೆಬ್ರವರಿನೇ ಬರೋದು, ಏಪ್ರಿಲ್ ಅಲ್ಲ ಬರೋದು. ಅದನ್ನ ಇದನ್ನ ವ್ಯಂಗ್ಯವಾಗಿ ಆರ್ ಅಶೋಕ್ ಅವರು ಕೂಡ ಹೇಳ್ತಾರೆ, ಸರ್ಕಾರದಲ್ಲಿ ಹಣ ಇದ್ರೆ ಅಲ್ವಾ ಹಾಕೋದಕ್ಕೆ. ಹಂಗಾಗಿ ಆ ಎರಡು ತಿಂಗಳನ್ನ ಹೊರತುಪಡಿಸಿ ಮಿಕ್ಕೆಲ್ಲ ತಿಂಗಳುಗಳದ್ದು ಹಾಕಿದ್ದಾರೆ. ಹಂಗೆ ನೋಡೋದಾದ್ರೆ ಈಗ ಈ ಎರಡು ತಿಂಗಳು ಫೆಬ್ರವರಿ ಮತ್ತು ಮಾರ್ಚ್ ಜೊತೆಯಲ್ಲಿ ಏನು ಆಗಸ್ಟ್ ಆದ ನಂತರ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಸೊ ಈ ಮೂರು ತಿಂಗಳದು ಕೂಡ ಒಟ್ಟಿಗೆ, ಅಂದರೆ ಎಲ್ಲ ತಿಂಗಳದು ಸುಮಾರು ಅಲ್ಲಿ ಎರಡು ತಿಂಗಳು, ಇಲ್ಲೊಂದು ಎರಡು ತಿಂಗಳು, ನಾಲ್ಕು ತಿಂಗಳು ಅಥವಾ ಐದು ತಿಂಗಳದು ಕೂಡ Gruhalakshmi ಯೋಜನೆಯ ಎಲ್ಲ ಗೃಹ ಏನು ಗೃಹಿಣಿಯರಿಗೆ ಈ ಒಂದು ಹಣ ಬಂದು ತಲುಪಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಹಬ್ಬಬ್ಬ ಲಾಟ್ರಿ ಅಂತ ಹೇಳ್ಬೋದು ಈ Gruhalakshmi ಯೋಜನೆಯ ಫಲಾನುಭವಿಗಳಿಗೆ. ಒಂದು ಸುಮಾರು ನಾಲ್ಕು ತಿಂಗಳು ಅಥವಾ ಐದು ತಿಂಗಳದು ಒಟ್ಟಿಗೆ ಹಣ ಹಾಕಿದ್ರೆ ಇದಕ್ಕಿಂತಲೂ ಕೂಡ ಸೌಭಾಗ್ಯ ಮತ್ತೊಂದಿಲ್ಲ. ಸೊ ಏನ್ ಮಾಡ್ತಾರೆ ಕಾದು ನೋಡಬೇಕು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಎಲ್ಲೋ ಒಂದ್ ಕಡೆ ಐದು ಸಾವಿರ ಕೋಟಿ ಹಗರಣ ಆಗ್ಬಿಟ್ಟಿದೆ Gruhalakshmi ಯೋಜನೆಯಲ್ಲಿ, ತಿನ್ಕೊಂಬಿಟ್ಟಿದ್ದಾರೆ, ಹಗರಣ ಆಗಿದೆ, ಬೇರೆದಕ್ಕೆ ಬಳಕೆ ಆಗಿದೆ, ಸರ್ಕಾರದಲ್ಲಿ ಬೊಕ್ಕಸದಲ್ಲಿ ಹಣನೇ ಇಲ್ಲ, ಇನ್ನೆಲ್ಲಿ ಬೆಳೆ ಬೇರೆದಕ್ಕೆ ಬಳೆ ಬಳಕೆ ಮಾಡ್ಕೊಂತಾರೆ. ಯಾಕಂದ್ರೆ ಈ ಎಸ್ ಸಿ ಎಸ್ ಟಿ ಹಣಕ್ಕೆ ಮೀಸಲಿಟ್ಟಿದ್ದ ಹಣವನ್ನ ಮಾನ್ಯ ಎಚ್ ಸಿ ಮಹದೇವಪ್ಪನವರು, ಮಾನ್ಯ ಸಚಿವರು, ಪಾಪ ಅವ್ರ ದುಡ್ಡನ್ನು ಕೂಡ ಈ ಗ್ಯಾರಂಟಿ ಯೋಜನೆಗೆ ಹಣಕ್ಕೆ ಬಳಕೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇನ್ನೆಲ್ಲಿ ಸರ್ಕಾರದಿಂದ ಇನ್ನೆಲ್ಲಿ ಈ Gruhalakshmi ಯೋಜನೆಯ ಹಣವನ್ನು ತಿನ್ನೋದಕ್ಕೆ ಸಾಧ್ಯ? ಹಂಗಾಗಿ ಎಲ್ಲ ಒಂದ್ ಕಡೆ ತನಿಖೆಗೆ ಆಗ್ರಹಿಸಿದ್ರು, ಜೊತೆಯಲ್ಲಿ ರಾಜೀನಾಮೆಗೂ ಕೂಡ ಆಗ್ರಹಿಸಿದ್ರು. ನಿಮ್ಮ ಅನಿಸಿಕೆ ಪ್ರಕಾರ ಇಲ್ಲಿ ಹಣ ಮಿಸ್ಯೂಸ್ ಆಗಿರುತ್ತಾ, ಹಗರಣ ಆಗಿರುತ್ತಾ? Gruhalakshmi ಯೋಜನೆಯ ಈ ಒಂದು ಸಚಿವರಾದಂಥ LakshmiHebbalkar ಅವರು ರಾಜೀನಾಮೆ ಕೊಡಬೇಕಾ, ತನಿಖೆಗೆ ಆಗ್ರಹಿಸಬೇಕಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ EesanjeNews, ಇದು ಸಮಸ್ತ ಕನ್ನಡಿಗರ ಧ್ವನಿ.